Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ. Kannada Siri ಭಾಗ ನಲವತ್ನಾಲ್ಕು. ಜ್ಞಾನಪೀಠ ಪುರಸ್ಕೃತರು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಜ್ಞಾನಪೀಠ ಪುರಸ್ಕೃತರು ವಿನಾಯಕ ಕೃಷ್ಣ ಗೋಕಾಕ್. ವಿನಾಯಕ ಎಂಬ ಕಾವ್ಯನಾಮದಿಂದ ಚಿರಪರಿಚಿತರಾಗಿದ್ದ ವಿ ಕೃ ಗೋಕಾಕ್ ಅಥವಾ ವಿನಾಯಕ ಕೃಷ್ಣ ಗೋಕಾಕ್ ನವೋದಯ ಮತ್ತು ನವ್ಯ ಕಾವ್ಯ ಈ ಎರಡೂ ಸಂಪ್ರದಾಯಗಳಲ್ಲಿಯೂ ಕೂಡ ಕಾವ್ಯ ರಚಿಸಿ ಸಮನ್ವಯಕಾರರೆಂದು ಪ್ರಸಿದ್ಧರಾಗಿದ್ದಾರೆ. ಇವರು ಕವಿಗಳಾಗಿ, ವಿಮರ್ಶಕರಾಗಿ, ಕಾದಂಬರಿಕಾರರಾಗಿ, ಶಿಕ್ಷಣ ತಜ್ಞರಾಗಿ, ನಾಟಕಕಾರರಾಗಿ, ಆದರ್ಶ ಜೀವಿಯಾಗಿ, ಜನಪ್ರಿಯ ಉಪನ್ಯಾಸಕರಾಗಿ ನಾಡಿನ ಗೌರವಕ್ಕೆ ಪಾತ್ರರಾದವರು. ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳೆರಡರಲ್ಲೂ ಕೂಡ ವಿದ್ವಾಂಸರಾಗಿದ್ದ ಇವರು ಕನ್ನಡದ ಸ್ವಾಭಿಮಾನದ ಬಗ್ಗೆ ಅವರು ನೀಡಿದ್ದ ಗೋಕಾಕ್ ವರದಿ ಇಂದು ಕೂಡ ನಾಡಿನ ಭಾಷೆಯ ಹಿತರಕ್ಷಣೆ ಕುರಿತ ಒಂದು ಮುಖ್ಯ ದಾಖಲೆಯಾಗಿದೆ. ಈ ವರದಿಯ ಮೂಲಕ ಶಾಲಾ ಶಿಕ್ಷಣದಲ್ಲಿ ಕನ್ನಡಕ್ಕೆ ಸಲ್ಲಬೇಕಾದ ನ್ಯಾಯಯುತ ಸ್ಥಾನವನ್ನು ದೊರಕಿಸಿಕೊಡುವ ಮೂಲಕ ಕನ್ನಡಿಗರಲ್ಲಿ ತಮ್ಮ ನಾಡು, ನುಡಿ ಹಾಗೂ ನೀರಿನ ಬಗ್ಗೆ ಸ್ವಲ್ಪ ಮಟ್ಟಿಗೆ ಜಾಗೃತರಾಗಲು ಅವಕಾಶವನ್ನು ಮಾಡಿಕೊಟ್ಟಂಥ ಕೀರ್ತಿ ಇವರಿಗೆ ಸಲ್ಲುತ್ತೆ. ಇವಿಷ್ಟೇ ಅಲ್ಲ, ತಮ್ಮ ಹಲವು ಸಾಧನೆ ಸಿದ್ಧಿಗಳಿಂದ ಕನ್ನಡಕ್ಕೆ ಅಂತಾರಾಷ್ಟ್ರೀಯ ಖ್ಯಾತಿಯನ್ನು, ಗೌರವವನ್ನು ತಂದುಕೊಟ್ಟಂಥವರು ವಿನಾಯಕ ಕೃಷ್ಣ ಗೋಕಾಕರು. ಬನ್ನಿ, ಅವ್ರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಗೋಕಾಕರು ಹೇಳ್ತಾರೆ, ಕನ್ನಡಿಗರು ಜನ್ಮಸಿದ್ಧವಾದ ವಿಶ್ವ ಮಾನವತೆಯನ್ನು ಕಾಯ್ದುಕೊಳ್ಬೇಕಾದ್ರೆ ಬರೀ ಲಲಿತ ಸಾಹಿತ್ಯ ಸಾಕಾಗಲ್ಲ, ವಿಧ ವಿಧ ಜ್ಞಾನ ಸಂಪತ್ತಿನಿಂದ ತುಂಬಿರಬೇಕು ಅಂತ ಸಂದೇಶವನ್ನು ನೀಡಿದ್ದಾರೆ. ಸೊ ಹೀಗಾದರೆ ಮಾತ್ರ ಕನ್ನಡ ಭಾಷೆ ಅಥವಾ ಕನ್ನಡಿಗರ ಆಶಯ ಉಳಿಯೋದಕ್ಕೆ ಸಾಧ್ಯ ಅಂತ ಬಹಳ ಗಟ್ಟಿಯಾಗಿ ಹೇಳಿದಂಥವ್ರು. ಇನ್ನು ಇವರ ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಸವಣೂರು. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಆಗಸ್ಟ್ ಒಂಬತ್ತನೇ ತಾರೀಕು ಜನನವಾಗುತ್ತೆ. ತಂದೆ ಕೃಷ್ಣರಾಯರು ವಕೀಲರಾಗಿರ್ತಾರೆ, ತಾಯಿ ಸುಂದರಮ್ಮ, ಹೆಂಡತಿ ಶಾರದಾದೇವಿ, ಮಗ ಅನಿಲ್ ಗೋಕಾಕ್. ಬನ್ನಿ, ಇನ್ನು ಅವರ ವಿದ್ಯಾಭ್ಯಾಸ ನೋಡೋಣ. ಸವಣೂರಿನಲ್ಲಿ ಪ್ರಾಥಮಿಕ ಶಿಕ್ಷಣ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಮಜೀದ್ ಹೈಸ್ಕೂಲ್ ಸವಣೂರದಲ್ಲಿ ಮಾಧ್ಯಮಿಕ ಶಿಕ್ಷಣ, ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಕಾಲೇಜು ಶಿಕ್ಷಣ ಮುಗಿಸಿ ಕರ್ನಾಟಕ ಕಾಲೇಜು ಧಾರವಾಡದಲ್ಲಿ ಬಿ ಎ ಪದವಿ ಪಡ್ಕೊಳ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮುಂಬೈ ವಿಶ್ವವಿದ್ಯಾಲಯದಿಂದ ಇಂಗ್ಲಿಷ್ ಭಾಷೆಯಲ್ಲಿ ಎಂ ಎ ಪದವಿ ಪಡೀತಾರೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಇಂಗ್ಲಿಷ್ ಭಾಷೆಯಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ ಇಂಗ್ಲೆಂಡ್ಗೆ ಇವರು ಪ್ರಯಾಣವನ್ನು ಬೆಳೆಸ್ತಾರೆ. ಇನ್ನು ವೃತ್ತಿಗೆ ಬಂದಾಗ ಮೂವತ್ತೊಂದರಲ್ಲಿ ಪುಣೆಯ ಫರ್ಗೂಸನ್ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕ ವೃತ್ತಿಯಿಂದ ಆರಂಭ ಆಗುತ್ತೆ. ಮೂವತ್ತೆಂಟರಲ್ಲಿ ಸಾಂಗ್ಲಿಯ ವಿಲ್ಲಿಂಗ್ಟನ್ ಕಾಲೇಜಿನಲ್ಲಿ ಉಪ ಪ್ರಾಂಶುಪಾಲರಾಗಿ, ಆಡಳಿತಾಧಿಕಾರಿಯಾಗಿ, ನಂತರ ಪ್ರಿನ್ಸಿಪಲ್ರಾಗಿ ಸೇವೆ ಸಲ್ಲಿಸ್ತಾರೆ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಹೈದರಾಬಾದ್ನ ಉಸ್ಮಾನಿಯಾ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾರೆ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಗುಜರಾತ್ನ ವೀಸನಗರದ ಕಾಲೇಜಿನಲ್ಲಿ ಪ್ರಿನ್ಸಿಪಲರಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾರೆ.
ನಲವತ್ತೊಂಬತ್ತರಲ್ಲಿ ಕೊಲ್ಲಾಪುರದ ರಾಜಾರಾಮ್ ಕಾಲೇಜಿನ ಪ್ರಿನ್ಸಿಪಲ್ ಆಗಿ ಸೇವೆ. ಐವತ್ತೆರಡರಲ್ಲಿ ಧಾರವಾಡದ ಕರ್ನಾಟಕ ಕಾಲೇಜಿನ ಪ್ರಿನ್ಸಿಪಲ್ರಾಗ್ತಾರೆ. ಐವತ್ತೆಂಟರಲ್ಲಿ ಹೈದರಾಬಾದ್ನಲ್ಲಿರುವ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಗ್ಲಿಷ್ ಮತ್ತು ವಿದೇಶಿ ಭಾಷೆಗಳ ಕೇಂದ್ರದ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸಿಮ್ಲಾದಲ್ಲಿರುವ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ಡ್ ಸ್ಟಡೀಸ್ನ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅರವತ್ತಾರರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಉಪಕುಲಪತಿ ಆಗ್ತಾರೆ. ಹಾಗೆಯೇ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸಮನ್ವಯ ಪತ್ರಿಕೆಯನ್ನು ಆರಂಭಿಸ್ತಾರೆ. ಎಪ್ಪತ್ತ ಏಳರಲ್ಲಿ ಭಾರತೀಯ ಜ್ಞಾನಪೀಠ ಪುರಸ್ಕಾರ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗ್ತಾರೆ. ಎಪ್ಪತ್ತೆಂಟರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಉಪಾಧ್ಯಕ್ಷರಾಗಿ ಸೇವೆ. ಎಂಬತ್ತರಲ್ಲಿ ಭಾಷಾ ಸಮಿತಿಯ ಅಧ್ಯಕ್ಷರಾಗಿ ಗೋಕಾಕ್ ವರದಿಯನ್ನು ಕೊಡ್ತಾರೆ. ಎಂಬತ್ತೊಂದರಲ್ಲಿ ಸತ್ಯಸಾಯಿ ಸ್ವೀಕೃತ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಸೇವೆ ಸಲ್ಲಿಸ್ತಾರೆ. ಎಂಬತ್ತೆರಡರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗ್ತಾರೆ. ಇನ್ನು ಸಾಹಿತ್ಯ ಅಭಿರುಚಿ ಬೆಳೆದದ್ದು ಹೇಗೆ ಅಂದರೆ, ಬಾಲ್ಯದಲ್ಲಿ ಅವರ ಅಜ್ಜ ಪಾಂಡುರಂಗ ಜೋಯಿಸ ಇವರ ಪ್ರಭಾವ ಇರುತ್ತೆ. ಹೈಸ್ಕೂಲ್ನಲ್ಲಿ ಗಳಗನಾಥರ ಕಾದಂಬರಿಗಳನ್ನು ಅಧ್ಯಯನ ಮಾಡ್ತಾರೆ. ಕಾಲೇಜು ಸಮಯದಲ್ಲಿ ಧಾರವಾಡದಲ್ಲಿದ್ದಾಗ ಅವರಿಗೆ ವರಕವಿ ಬೇಂದ್ರೆ ಅವರ ಸಂಪರ್ಕ ಒದಗಿ ಬರುತ್ತೆ. ಇವರ ಸಾಹಿತ್ಯ ಕೃಷಿಗೆ ಬೇಂದ್ರೆಯವರ ಮಾರ್ಗದರ್ಶನ, ಪ್ರೋತ್ಸಾಹ ಹಾಗೆ ಮುಂದುವರಿತಾ ಹೋಗುತ್ತೆ. ಹಾಗಾಗಿ ಹೆಚ್ಚಿನ ಆಸಕ್ತಿಯನ್ನು ಬೆಳೆಸ್ಕೊಳ್ತಾರೆ. ಪ್ರೊಫೆಸರ್ ತಾಬಾ ಖಾನ್ ಅವರು ಇಂಗ್ಲಿಷ್ ಸಾಹಿತ್ಯದ ಅಭ್ಯಾಸಕ್ಕೆ ಪ್ರೇರಣೆ ಕೊಡ್ತಾರೆ. ಶ್ರೀ ಶಾರದಾ ಮಾತಾ, ಶ್ರೀ ಅರವಿಂದರ ದರ್ಶನ ಪ್ರಭಾವ, ಇಂಗ್ಲಿಷ್ ಸಾಹಿತ್ಯದ ಪ್ರಭಾವ, ಪಾಶ್ಚಾತ್ಯ ಕವಿಗಳಾದಂಥ ಬ್ಲೇಕ್, ಕೋಲ್ರಿಜ್ ಮೊದಲಾದವರ ಪ್ರಭಾವ ಹೆಚ್ಚಾಗಿರುತ್ತೆ. ಇನ್ನು ಅವ್ರ ಸಾಹಿತ್ಯದಲ್ಲಿ ಯಾವ ಮೌಲ್ಯಗಳನ್ನು ಕಾಣಬಹುದು ಅಂತಂದರೆ, ನವ್ಯ ಸಾಹಿತ್ಯದ ಚಳುವಳಿಯ ಪ್ರಮುಖ ಕವಿಯಾದಂಥ ಇವರು ವ್ಯಕ್ತಿಯ ಕಲ್ಯಾಣ, ಸಮಾಜದ ಕಲ್ಯಾಣ, ಇಡೀ ಮಾನವ ಕುಲದ ಕಲ್ಯಾಣ ಈ ವಿಷಯಗಳು ಬಹಳವಾಗಿ ಆಕರ್ಷಿಸುತ್ತೆ. ಕೊಲ್ಲುವ ಶಕ್ತಿಗಿಂತ ಕಾಯುವ ಶಕ್ತಿ ನೂರು ಪಟ್ಟು ಮಿಗಿಲು, ಸೃಷ್ಟಿಸುವ ಶಕ್ತಿ ಸಾವಿರ ಪಟ್ಟು ಮೇಲು ಅನ್ನೋದು ಇವರ ವಾದ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜ್ಞಾನಪೀಠ, ಐದನೇ ಜ್ಞಾನಪೀಠವನ್ನು ಇವರು ಪಡ್ಕೊಳ್ತಾರೆ. ಅವರ ಕಾವ್ಯಕೃತಿಗಳನ್ನು ಗಮನಿಸೋಣ ಬನ್ನಿ. ಕಲೋಪಾಸಕರು, ಪಯಣ, ಸಮುದ್ರ ಗೀತೆಗಳು, ತ್ರಿವಿಕ್ರಮನ ಆಕಾಶಗಂಗೆ, ಹಾಗೆಯೇ ಅಭ್ಯುದಯ, ಹಿಗ್ಗು ಮತ್ತು ನವ್ಯ ಕವಿತೆಗಳು, ಉಗಮ, ಆಮೇಲೆ ದ್ಯಾವಾ ಪೃಥ್ವಿ, ಊರ್ಣನಾಭ ಕಾಶ್ಮೀರ, ಹಾಗೆ ಚಿಂತನ, ತ್ರಿಶಂಕುವಿನ ಪ್ರಜ್ಞಾ ಪ್ರಭಾತ, ಪುಣ್ಯಭೂಮಿ, ಭಾವರಾಗ, ಕೊನೆಯ ದಿನ, ಭಾಗವತ ನಿಮಿಷಗಳು, ಸಿಮ್ಲಾ ಸಿಂಪೋನಿ, ಪಾರಿಜಾತದ ಅಡಿಯಲ್ಲಿ, ಭಾರತ ಸಿಂಧು ರಶ್ಮಿ. ಹಾಗೆ ಕಾದಂಬರಿಗಳನ್ನು ನೋಡೋದಾದರೆ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಇಜ್ಜೋಡು, ಐವತ್ತಾರರಲ್ಲಿ ಸಮರಸವೇ ಜೀವನ, ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನವಯುಗದ ನವಯುಗ ಪ್ರವರ್ತಕ ನರಹರಿ. ನಾಟಕಗಳು ನೋಡೋದಾದರೆ ಮೂವತ್ತೊಂಬತ್ತರಲ್ಲಿ ಜನನಾಯಕ, ನಲವತ್ತೇಳರಲ್ಲಿ ವಿಮರ್ಶಕ ವೈದ್ಯ ಯುಗಾಂತರ, ಹಾಗೆ ಎಪ್ಪತ್ತರಲ್ಲಿ ಮುನಿದರೆ ಮಾರಿ ಅನ್ನೋದು. ಪ್ರವಾಸ ಕಥನಗಳು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಸಮುದ್ರದಾಚೆಯಿಂದ ಭಾಗ ಒಂದು, ಸಮುದ್ರದಾಚೆಯಿಂದ ಭಾಗ ಎರಡು ಮೂವತ್ತೆಂಟರಲ್ಲಿ, ಅರವತ್ತರಲ್ಲಿ ಸಮುದ್ರ ಸಮುದ್ರದೀಚೆಯಿಂದ, ಹಾಗೆ ಅರವತ್ತೈದರಲ್ಲಿ ಇಂದಿಲ್ಲ ನಾಳೆ. ಆತ್ಮಕಥನಗಳು ಕನ್ನಡ ಸಾಹಿತ್ಯಜ್ಞರ ಆತ್ಮಕಥನ, ಜೀವನ ಪಾಠಗಳು. ಇನ್ನು ವಿಮರ್ಶೆ ಇತರ ಬರಹಗಳು ಕೂಡ ಇದೆ, ಸಂಪಾದಿತ ಕೃತಿಗಳು ಇದೆ. ಇಂಗ್ಲೀಷ್ನಲ್ಲಿ ತೊಗೊಂಡ್ರೆ ನೀವು poetry, biography, criticism, other works in prose, edited, ಹೀಗೆ ಇಪ್ಪತ್ತೊಂದು ಕವನ ಸಂಕಲನ, ಎರಡು ಮಹಾಕಾದಂಬರಿಗಳು, ನಾಲ್ಕು ನಾಟಕಗಳು, ಹನ್ನೆರಡು ವಿಮರ್ಶಾ ಗ್ರಂಥಗಳು, ಮೂರು ಪ್ರವಾಸ ಕಥನಗಳು, ಹಾಗೆ ಎರಡು ಸಂಪಾದಿತ ಕೃತಿಗಳು, ಇಪ್ಪತ್ತಾರು ಇಂಗ್ಲಿಷ್ ಗ್ರಂಥಗಳನ್ನು ಸಾಹಿತ್ಯ ಲೋಕಕ್ಕೆ ಕಾಣಿಕೆಯಾಗಿ ನೀಡಿದ್ದಾರೆ. ಜೊತೆಯಲ್ಲಿ ಐದು ಇತರ ಬರಹಗಳನ್ನು ಕೂಡ ನೀಡಿದ್ದಾರೆ. ಹೀಗೆ ಇವೆಲ್ಲವೂ ಕೂಡ ಇವರ ಸಾಧನೆಯನ್ನು ತಿಳಿಸುತ್ತೆ. ಇನ್ನು ಗೋಕಾಕ್ ವರದಿ ಬಹಳ ಪ್ರಮುಖವಾದದ್ದು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕರ್ನಾಟಕ ಸರ್ಕಾರ ಪ್ರೌಢಶಾಲಾ ವ್ಯಾಸಂಗದಲ್ಲಿ ಭಾಷೆಗಳ ಸ್ಥಾನಮಾನ ಕುರಿತು ವರದಿಯನ್ನು ನೀಡಲು ವಿ ಕೃ ಗೋಕಾಕರವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರಚಿಸ್ತಾರೆ. ಈ ಸಮಿತಿ ನೀಡಿದ ವರದಿ ಕನ್ನಡದ ಪರವಾಗಿತ್ತು. ಸರ್ಕಾರ ಈ ವರದಿಯನ್ನು ಅಂಗೀಕರಿಸಲು ಹಿಂದೆ ಮುಂದೆ ನೋಡುತ್ತೆ. ಆಗ ಶುರುವಾಗತ್ತೆ ಚಳುವಳಿ. ಯಾತಕ್ಕಾಗಿ? ಕನ್ನಡ ಭಾಷೆಯನ್ನು ನಾವು ಬಳ ಕಲಿಸಲೇಬೇಕು ಅನ್ನೋದಕ್ಕಾಗಿ ಚಳುವಳಿ ಶುರುವಾಗುತ್ತೆ. ಅದೇ ಹೆಸರಾಂತ ಗೋಕಾಕ್ ಚಳುವಳಿ. ಕನ್ನಡದ ಜನತೆ ಮೊದಲ ಬಾರಿಗೆ ಒಕ್ಕೊರಲಿಂದ ಗೋಕಾಕ್ ವರದಿ ಜಾರಿಗೆ ಬರಲಿ ಅಂತ ಸರ್ಕಾರನ ಒತ್ತಾಯಿಸುತ್ತೆ. ಕರ್ನಾಟಕದಲ್ಲಿ ಈ ಪ್ರಮಾಣದ ಚಳುವಳಿ ಹಿಂದೆಂದೂ ಕೂಡ ನಡೆದಿರಲ್ಲ. ನಿಮಗೆ ನೆನಪಿರಬಹುದು, ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಈ ಚಳುವಳಿಯಲ್ಲಿ ಇರ್ತಾರೆ. ಇದರ ಫಲವಾಗಿ ಏನಾಗುತ್ತೆ ಅಂದರೆ, ಕರ್ನಾಟಕದ ಕನ್ನಡೇತರ ಶಾಲೆಗಳಲ್ಲೂ ಕೂಡ ಮೂರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಒಂದು ಭಾಷೆಯಾಗಿ ಕನ್ನಡವನ್ನು ಕಡ್ಡಾಯವಾಗಿ ಕಲೀಲೇಬೇಕಾಗತ್ತೆ. ಇದು ಇತಿಹಾಸದಲ್ಲಿ ಗೋಕಾಕ್ ಚಳವಳಿ ಅಂತಲೇ ಪ್ರಸಿದ್ಧ ಆಗಿರುವಂಥದ್ದು. ಇದರ ಫಲವಾಗಿ ಇವತ್ತು ಕನ್ನಡ ಮೊದಲ ಅಥವಾ ಎರಡನೇ ಅಥವಾ ಮೂರನೇ ಭಾಷೆಯಾಗಿ ಕರ್ನಾಟಕದಲ್ಲಿ ಎಲ್ಲರೂ ಕಲಿಬೇಕು ಅಂತ ಆಗಿದೆ. ಇಲ್ಲ ಅಂದಿದ್ರೆ ಖಂಡಿತ ಯಾವತ್ತೂ ಇರ್ತಾ ಇಲ್ಲ. ಬೇರೆ ಯಾವುದೇ ಭಾಷೆಗೆ ಹೋಲಿಸಿದಾಗ ಅಷ್ಟೊಂದು ತೊಂದರೆಗಳನ್ನ ನಾವು ಕಾಣೋದಿಲ್ಲ. ಆದರೆ ಕರ್ನಾಟಕದಲ್ಲಿ ಮಾತ್ರ ನಮ್ಮ ಭಾಷೆ ಇರ್ಬೋದು, ಜಲ ಇರ್ಬೋದು, ಅಥವಾ ನಮ್ಮ ಬಾರ್ಡರ್ಗಳೇನಂತೀವಿ ಅದಿರ್ಬೋದು, ಎಲ್ಲದಕ್ಕೂ ಸಮಸ್ಯೆ, ಎಲ್ಲದಕ್ಕೂ ಕಾದಾಟ ಹೋದಾಟ. ಇದಕ್ಕೆ ಕಾರಣ ಇಷ್ಟೇ, ನಮ್ಮ ರಾಜಕೀಯ ಇಚ್ಛಾಶಕ್ತಿ ಬಹಳ ಕಡಿಮೆ ಇದೆ, ಕೊರತೆ ಇದೆ. ಅವರಿಗೆ ಅಷ್ಟೊಂದು ಅದರ ಬಗ್ಗೆ ಗಮನ ಇಲ್ಲ, ಅಷ್ಟೊಂದು ಕಟಿಬದ್ಧರಾಗಿಲ್ಲ. ಅದೇ ಇದಕ್ಕೆ ಕಾರಣ ಅಂತ ಹೇಳ್ತೀನಿ. ಜನ ಖಂಡಿತ ಅಲ್ಲ. ಸೊ ಅವರ ಇಚ್ಛಾಶಕ್ತಿ ಚೆನ್ನಾಗಿದ್ದಾಗ ಇವೆಲ್ಲ ಸುಲಭವಾಗುತ್ತೆ ಅಂತ ಹೇಳ್ಬೋದು. ಈಗಿನ ಬೆಳಗಾವಿ ಸಮಸ್ಯೆ ಕುರಿತು ಕೂಡ ಬನ್ನಿ, ಪ್ರಶಸ್ತಿಗಳು ಯಾವುದು ಅಂತ ತಿಳ್ಕೊಂಬೋಣ. ಯಾವ್ಯಾವ ಪ್ರಶಸ್ತಿ ಅವ್ರಿಗೆ ಬಂತು, ಗೌರವಗಳು ಯಾವ್ಯಾವುದು ಅಂತ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹಾಗೆಯೇ ಅರವತ್ತರಲ್ಲೇ ಕೂಡ ಪದ್ಮಶ್ರೀ ಬರುತ್ತೆ. ಕರ್ನಾಟಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಅರವತ್ತೇಳರಲ್ಲಿ, ಹಾಗೆ ಎಪ್ಪತ್ತೊಂದರಲ್ಲಿ ಕ್ಯಾಲಿಫೋರ್ನಿಯಾದ ಪೆಸಿಫಿಕ್ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಸಿಗುತ್ತೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಬರೋದು ದ್ಯಾವ ಪೃಥ್ವಿಗೆ. ಆಮೇಲೆ ಎಂಬತ್ತೆರಡರಲ್ಲಿ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗುತ್ತೆ, ಅದು ಭಾರತ ಸಿಂಧು ರಶ್ಮಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಭಾರತ ಸಿಂಧು ರಶ್ಮಿಗೆ. ಹಾಗೆ ಎಂಬತ್ತಾರರಲ್ಲಿ ರಾಜಾಜಿ ಪ್ರಶಸ್ತಿ ಭಾರತ ಸಿಂಧು ರಶ್ಮಿಗೆ.
ತೊಂಬತ್ತೊಂದರಲ್ಲಿ ಜ್ಞಾನಪೀಠ, ಅದು ಕೂಡ ಭಾರತ ಸಿಂಧು ರಶ್ಮಿಗೆ ಸಿಗುತ್ತೆ.
ಇದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪ್ರಕಟವಾದಂತಹ ಮಹಾಕಾವ್ಯ.
ಸೊ ಇಷ್ಟೆಲ್ಲ ಪ್ರಶಸ್ತಿ ಪಡೆದಂಥ ಈ ಕೃತಿಯ ಬಗ್ಗೆ ಹೇಳಬೇಕು ಅಂತಂದರೆ,
ಎರಡು ಸಂಪುಟದಲ್ಲಿದೆ. ಸಾವಿರದ ಮುನ್ನೂರು ಪುಟಗಳ ವಿಸ್ತಾರವನ್ನು ಹೊಂದಿದ ಇದು ಇಪ್ಪತ್ನಾಲ್ಕು ಸಾವಿರದ ಪಂಕ್ತಿಗಳಿಂದ ಕೂಡಿದೆ. ಸರಳ ರಗಳೆಯಿಂದ ಕೂಡಿದ ಇದನ್ನು ಗೋಕಾಕರು ಸಂಕೀರ್ಣ ಛಂದಸ್ಸು ಅಂತ ಹೇಳಿದ್ದಾರೆ. ಈ ಮಹಾಕಾವ್ಯ ಆಧ್ಯಾತ್ಮಿಕ ನೆಲೆಯಲ್ಲಿ ರಚನೆಯಾಗಿರುವಂಥದ್ದು. ವೈದಿಕ ಯುಗದ ಪುನರುಜ್ಜೀವನ ಅಂದರೆ ಋಗ್ವೇದ ಕಾಲದ ಜನಜೀವನ ವಸ್ತುಗಳುಳ್ಳಂಥ ಕೃತಿ ಇದು. ಇಲ್ಲಿ ಬಳಸಿರುವ ಭಾಷೆಗೆ ಕವಿ ಮೆಚ್ಚುಗನ್ನಡ ಅಂತ ನಾಮಕರಣ ಮಾಡಿದ್ದಾರೆ.
ನೋಡಿ ಹೇಗೆ ಹೇಳ್ತಾರೆ: ಅಲ್ಲ ಹಳೆಗನ್ನಡವು, ಅಲ್ಲ ನಡುಗನ್ನಡವು, ಸಂಸ್ಕೃತ ವಿಕೃತ ಕನ್ನಡವಲ್ಲ, ವಿಕಲಾಂಗ ಭಂಗೀಭೂತ ಆಂಗ್ಲ ಕನ್ನಡವಲ್ಲ, ಉಪಪ್ರಾಂತ ಕನ್ನಡವಲ್ಲ, ಬಳಕೆಗನ್ನಡವಲ್ಲ, ಮೊಳಕೆಗನ್ನಡವಲ್ಲ, ಹಳಕುಗನ್ನಡವಲ್ಲ, ಹುಳುಕುಗನ್ನಡವಲ್ಲ, ಅಚ್ಚಗನ್ನಡವಲ್ಲ, ಹುಚ್ಚುಚ್ಚುಗನ್ನಡವಲ್ಲ, ಮೆಚ್ಚುಗನ್ನಡದಲ್ಲಿ ನಾನೊರೆದ ನೀ ಕೃತಿಯ ಅಂತ ವಿಕೃ ಅವರು ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಸರಿ, ಇಂಥ ಚೇತನ ತಮ್ಮ ಬದುಕಿನುದ್ದಕ್ಕೂ ಕನ್ನಡದ ಕೀರ್ತಿ ಪತಾಕೆಗಳನ್ನ ದೇಶದ ಒಳಗೂ ಹೊರಗೂ ಹಾರಿಸಿದಂಥವರು ಕನ್ನಡದ ಈ ಕಟ್ಟಾಳು ಮುಂಬೈನ ತಮ್ಮ ಮಗನ ಮನೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರ ಏಪ್ರಿಲ್ ಇಪ್ಪತ್ತೆಂಟರಂದು ಬೆಳಗಿನ ಜಾವ ಕೀರ್ತಿಶೇಷರಾಗ್ತಾರೆ. ಇಂಥ ಮಹಾನ್ ಸಾಧಕರು ನಮ್ಮೊಟ್ಟಿಗಿಲ್ವಲ್ಲ ಅಂತ ಅನಿಸುತ್ತೆ. ಆದರೆ ಅವರ ಸಂದರ್ಶನದ ತುಣುಕೊಂದು ನಿಮಗಾಗಿ.
ಅನುದಿನವೂ ತೆರೆಗಳು ಹಿಡಿದ ತಾಳ ಲಯವನ್ನು
ಗಂಭೀರ ನಿಲುವಿಗೆ ತಕ್ಕಂತಹ ಗಂಭೀರ ಧ್ವನಿ.
The poet's consciousness is like a sensitive plant. It's a touch me not, and it has in it a sensitivity which penetrates in a subtle way whatever the scenes, sights, objects or persons that it comes into contact with.
ಮತ್ತೊಮ್ಮೆ ಈ ಹಿರಿಯರಿಗೆ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ಮರೆಯದೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕನ್ನಡ ಸಿರಿ ನಿಮಗಾಗಿ ಮಾಡಿದ್ದು.